ಅದು ಒಳಿತು ಇದು ಕೆಟ್ಟುದೆಂಬ ಹಠ ನಿನಗೇಕೆ? ಹೊದಿಸುವುದು ದೈವವೆಲ್ಲಕಮೊಂದು ತೆರೆಯ ಸೊದೆಯ ಸೌರಭ ನಂಜು ಬಟ್ಟಲಲಿ ತೋರೀತು ವಿಧಿಯ ಬಗೆಯೆಂತಿಹುದೋ ಮಂಕುತಿಮ್ಮ. ಸುಮಾರು ಸಲ ನಮ್ಮ ಜೀವನದಲ್ಲಿ ನಾವು ಯಾವುದೋ ಒಂದು ವ್ಯಕ್ತಿ, ವಸ್ತು ಅಥವಾ ವಿಷಯದ ಪರಿಚಯ, ಪೂರ್ವ ಪರಿಚಯ ಇಲ್ಲದೆ ನಾವು ಈ ಥರ ಜಡ್ಜ್ ಮಾಡ್ತಾ ಇರ್ತೀವಿ. ಇದು ಸರಿ, ಇದು ತಪ್ಪು ಅಂತ ನಾವು ಹಾಗೆ ಹೇಳ್ತಾ ಇರ್ತೀವಿ. ಈ ಒಂದು ಹಠ ನಿಂಗೆ ಯಾಕೆ ಅಂತ ಹೇಳಿ ಕೇಳ್ತಾರೆ. ಈ ರೀತಿ ಹಠ ಇಟ್ಕೊಂಡು ನೀನು ಏನು ಮಾಡ್ತೀಯ? ಯಾಕಂದ್ರೆ ಎಷ್ಟೋ ಸಲ ಈ ಒಂದು ವಸ್ತು ಅಥವಾ ಒಂದು ವಿಷಯದ ಮಧ್ಯೆ ಒಂದು ಪರದೆ ಇರುತ್ತೆ. ಈ ವಿಧಿ ಮಾಯೆ ಅನ್ನೋ ಒಂದು ಪರದೆಯನ್ನು ಹಾಕಿರತ್ತಂತೆ. ಆ ಪರದೆ ನಮಗೆ ಇದು ಒಳ್ಳೇದು, ಇದು ಕೆಟ್ಟದು ಅಂತ ನಮಗೆ, ಅಂದ್ರೆ ನಮ್ಮ ಮನಸ್ಸಿಗೆ ತಕ್ಕಂತೆ ಅದು ಗೋಚರ ಆಗೋ ಥರ ಮಾಡ್ತಾ ಇರ್ತದೆ ಮಾಯೆ. ಅದರಿಂದ ಆ ಪರದೆಯನ್ನು ಸರಿಸಿ ನೋಡ್ಬೇಕು ನೀನು. ಆದ್ರೆ ಮಾಯೆಯನ್ನ ತಡೆಯಕ್ಕಾಗಲ್ವ, ನೀ ಜಡ್ಜ್ ಮಾಡೋದು ಬಿಟ್ಬಿಡು ಅಂತ, ಅಂದ್ರೆ ಅದನ್ನ ಆ ಹಠ ಬಿಟ್ಬಿಡು ಅಂತ ಹೇಳ್ತಾರೆ. ಯಾಕೆ ನಿಂಗೆ ಆ ಹಠ? ವಿಧಿಯ ಬಗ್ಗೆ ಏನಿದೆಯಾ ಯಾರಿಗ್ ಗೊತ್ತು ಅಂತ ಇಲ್ಲಿ ಈ ರೀತಿ ಹೇಳ್ತಾರೆ. ಅದರಿಂದ ನಾವು ಸುಮ್ಮನೆ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳದೆ ಮಾತಾಡೋದ್ಕಿಂತ, ಸರಿ ಅಥವಾ ತಪ್ಪು ಅಂತ ನಾವು ಮೊದಲೇ ನಿರ್ಧಾರ ಮಾಡೋದ್ಕಿಂತ ಅದು ಹೇಗಿದೆ ಹಾಗೆ ನೋಡಿ ಸುಮ್ಮನಿದ್ರೆ ಒಳ್ಳೇದು. ಎಲ್ಲದಕ್ಕೂ ನಿನ್ನ ಒಂದು ಅಭಿಪ್ರಾಯ ಬೇಕು ಅಂತ ಯಾರು ಕೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.